ದೈವ ಏನ ಮಾತು ಕೊಟ್ಟದ, ದೈವದ ಕಡೆ ಏನು ಮಾತಾಗ್ಯದ?
ಏನಾಗ್ಯದ ಮಾತಾ?
ಏನಂದಾರ?
ಏನಂದಾರ?
ಹಾಲ ಮತ್ತ ಹೆಡ್ಲೈನ್ಸ್ ಒಳಗ ಪ್ರಶ್ನೆ ಆಗಬೇಕು. ಯಾಕ್ರಿ ಹಿರಿಯರ?
ಆಹಾ,
ಹಾಲ ಮತ್ತ ಹೆಡ್ಲೈನ್ಸ್ ಒಳಗ ಪ್ರಶ್ನೆ ಆಗಬೇಕು.
ಆಗಬೇಕು.
ಹಾಲು ಮತ್ತ ಹೆಡ್ಲೈನ್ಸ್ ಒಳಗೆ ಬುಕ್ ಒಳಗಿರ್ಬೇಕು, ಪ್ರಶ್ನೆ ಆಗಬೇಕು. ನಿಮ್ಮ ಮಟ್ಟೊಳಗೆ ಅವ್ರಿಗೆ ಕೇಳಬೇಕು, ಅವರ ಮಟ್ಟೊಳಗೆ ನೀವು ಕೇಳಬೇಕು. ಬಂದ್ರ ಬರ್ತೈತಿ ಅಂತ ಹಾಲು ಮತ್ತ ಹೆಡ್ಲೈನ್ಸ್ ಬುಕ್ ತೋರಿಸ್ಬೇಕು, ಬುಕ್ಕ ತೋರಿಸ್ಬೇಕು. ಗೋಟೆ ಅಲ್ಲಕ್ ಬಂದಾರ ತಿಳ್ಕೊಂಡ್ರೆ ಕಬ್ಬೂರ ಅವ್ರಲ್ಲಿ ಗೋಟೆ ಅಲ್ಲಕ.
ಇದು ಗೋಟೆ ಆವಡು ಮ್ಯಾಲ ಇದು.
ಓ ಮಾಸ್ತರ, ಮೊದಲೇ ಉದಾಹರಣೆ ಕೊಟ್ಟೆ ನಿನಗ ನಾನು.
ಆಹಾ,
ಏನು ಕಲೆ ಹುಟ್ಟಿದ ವಿಜಯಪುರ ನಾಡ, ಪುರಾಣ ಹುಟ್ಟಿದ ಬೆಳಗಾವ ನಾಡ. ಮಾಸ್ತರ ಯಾರು ಹುಡುಗಾಟ ಹೆಚ್ಚ ನನ್ನದ್ರ ಹಚ್ಚಲಾರೋ
ಆಹಾ,
ಬಹಳ ಹವಾ ಮಾಡಿ ಹೋದ. ಕರೆ ಈ ಸದ್ಯಕ್ಕೆ ದೋತರ್ ಕಚ್ಚಿನ ಸಡ್ಲಾಕದ್ರಿ ನಿಮ್ಮ ಮನ್ಯಾಗ ನೀವು. ಹಾಗಲ್ರಿ, ಬಾಳ ಬಿಗಿ ಹಾಕ್ಯಾರ ಈಗ ಹೆಂಗ್ ಸಡ್ಲಾಕತ್ ನೋಡ್ರಿ. ಚಿಂಚೋಳಿ ಗ್ರಾಮದಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರಲ್ಲಿ ಕೂಡಿರ್ತಕ್ಕಂತ ಅಭಿಮಾನಿ ಬಳಗ, ಕೂಡಿರ್ತಕ್ಕಂತ ತಾಯಿ ಬಳಗ, ಕೂಡಿರ್ತಕ್ಕಂತ ಅಕ್ಕನ ಬಳಗ, ಕೂಡಿರ್ತಕ್ಕಂತ ತಂಗಿ ಬಳಗಕ್ಕೂ ಕೂಡ ಇದು ಮೂರನೇ ಕಲಾಗಾಯನ ಸಂಘದ ವತಿಯಿಂದ
ಆಹಾ, ಕೂಡ ಆಹಾ, ಮೂರನೇ ಸಂದಿಂದ
ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು,
ಸಲ್ಲಿಸುತ್ತ ಆಹಾ, ಏನ್ ಹೇಳಿದ್ರಪ್ಪ ಮಾತಾ?
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಎಂತ ಮಾತು ಹೇಳ್ತಾರಂತ ಕೇಳಿದ್ರ,
ಆಹಾ, ಎಂತಾದ್ರಿಪ್ಪ?
ನೀತ್ಯಾಗಿರೋದಕ್ಕ ಸೊಸಿ ಅಲ್ಲತ್ತ, ಮಾತಿನಾಗಿರೋದಕ್ಕ ಮಕ್ಕಳಲ್ಲತ್ತ.
ಹೌದೌದೇನೋ?
ಇಲ್ಲಿ ಕಮಿಟಿ ಹಿರಿಯರಿಗೊಂದು ವಿನಂತಿ ಅದ, ವಿನಂತಿ.
ಏನದಪ್ಪ?
ಆ ಒಂದ ಡಿಸ್ಟಿಕ್ ಬಿಟ್ಟು ಒಂದ ಒಂದು ಡಿಸ್ಟಿಕ್ ಬಂದೇವಪ್ಪ ಅಂದ್ರ ಎರಡು ಮೇಳ ನಿಮ್ಮ ಊರದು ಇದ್ದಂಗ, ಎರಡು ಕಣ್ಣುಗಳ ನಿಮ್ಮ ಇದ್ದಂಗ, ಎರಡು ನಾಣ್ಯಗಳಿದ್ದಂಗ.
ಆಹಾ, ಇದ್ದಂಗ ಇದ್ದಂಗ.
ಹೌದಾ?
ಆಹಾ,
ಆ ಒಂದ ಕಣ್ಣಿಗೆ ಬೆನ್ನಿ, ಒಂದ ಕಣ್ಣಿಗೆ ಇವತ್ತ ಸುಣ್ಣ ಹೊಟ್ಟೆ ಮಾಡೋದ್ರ ಚಿಂಚೋಳಿ ಗ್ರಾಮ ಸತ್ಯ ಬೀರಪ್ಪನ ಸಾಕ್ಷಿಯಾಗಿ ಇವತ್ತು ಆಯ್ಕೆ ಆಗ್ಬೇಕು. ಹೊಟ್ಟೆ ಸಣ್ಣ ಮಾಡಬೇಕು. ಹೌದಲ್ಲ?
ಆಹಾ, ಏನ್ ಹೇಳಿದ್ರು?
ಏನ್ ಹೇಳಿದ್ರು ದೈದವರು? ಮಾತಿನಾಗಿದ್ರ ಮಕ್ಕಳಲ್ಲತ್ತ, ನೀತ್ಯಾಗಿದ್ರ ಸ್ವಸ್ಥರಲ್ಲತ್ತ.
ಹೌದೌದೌದು.
ಹೌದಾ?
ಆಹಾ,
ಒಳ್ಳೆ ಗುರುಗಳ ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆ ಗುರುವಿನ ಉಪದೇಶ ಇಲ್ಲದಿದ್ದು ಎಲ್ಲೆಲ್ಲ ನೋಡ ಮುಕ್ತಿ. ಓ ಮಾಸ್ತರ, 210 ಸ್ಪೀಡ್ ಗಾಡಿ ಅದ, 210 ಸ್ಪೀಡ್ ಗಾಡಿ ಅದ.
ಆಹಾ,
ಯಾವ ಗಾಡಿ ಅಂತ ತಿಳ್ಕೊಂಡಿದ್ದು? MS ಗಾಡಿ ಅದ, MS.
ಆಹಾ,
ಓ ಮಾಸ್ತರ, ದೈವ ಏನ ಮಾತು ಕೊಟ್ಟದ, ದೈವದ ಕಡೆ ಏನ ಮಾತಾಗ್ಯದ?
ಆಹಾ, ಏನಾಗ್ಯದ ಮಾತಾ?
ಏನಂದಾರ?
ಏನಂದಾರ?
ಹಾಲ ಮತ್ತ ಹೆಡ್ಲೈನ್ಸ್ ಒಳಗ ಪ್ರಶ್ನೆ ಆಗಬೇಕು. ಯಾಕ್ರಿ ಹಿರಿಯರ?
ಆಹಾ,
ಹಾಲ ಮತ್ತ ಹೆಡ್ಲೈನ್ಸ್ ಒಳಗ ಪ್ರಶ್ನೆ ಆಗಬೇಕು.
ಆಗಬೇಕು.
ಹಾಲು ಮತ್ತ ಹೆಡ್ಲೈನ್ಸ್ ಬುಕ್ ಒಳಗಿರ್ಬೇಕು, ಪ್ರಶ್ನೆ ಆಗಬೇಕು, ನಿಮ್ಮ ಮಠದೊಳಗೆ ಅವ್ರಿಗೆ ಕೇಳಬೇಕು, ಅವ್ರ ಮಠದೊಳಗೆ ನೀವು ಕೇಳಬೇಕು. ಬಂದ್ರ ಬರ್ತೈತಿ ಹಾಲು ಮತ ಹೆಚ್ಚಾಗಿರ್ತ ಬುಕ್ಕ ತೋರಿಸ್ಬೇಕು, ಬುಕ್ಕ ತೋರಿಸ್ಬೇಕಂತಾರ.
ಹೌದು ಹೌದು ಹೌದು, ಹೇಳಾರ ಹೇಳಾರ.
ಚಾಲೆಂಜ ಮಾಡಿ ಪ್ರಶ್ನೆ ಮಾಡಿ ಮಾಸ್ತರ್, ಚಾಲೆಂಜ ಮಾಡಿ.
ಆಹಾ.
ಏನು ಸುಮ್ಮನೆ ಲೆಕ್ಕಿಗೆ ಬಂದು ಮಾತಾಡಿದ್ದು ಯಾನ?
ಏನು? ಆಹಾ.
ಈಗ ಹೊಸದಾಗಿ ಮ್ಯಾಳ ಚಾಲೋದ, ಇನ್ನು ಊರು ಬಿಟ್ಟು ಊರಿಗೆ ಮ್ಯಾಲ ಹೋಗೋದದ.
ಹೋಗುದದ.
ಒಂದು ರೊಟ್ಟಿ ಸೇನಕ ಒಂದು ದೈವದ ಅಪೇಕ್ಷೆ ಮೇರೆಗೆ ದೈವದ ಕುಣಿಸ್ಬೇಕಾಗತ್ತೆ. ಒಂದು ರೊಟ್ಟಿ ಸೇನ ಹಚ್ಚಿ ಮಾತಾಡಿದ್ದು ಇನ್ನ ತನಕ.
ಆಹಾ.
ಕರೆ ಮಾಸ್ತರ, ಆ ಏನಂದಿ?
ಆಹಾ. ಏನಂದ್ರಿಪ್ಪ?
ಏ ಬೆಳಗಾವಿ ಜಿಲ್ಲಾದೊಳಗ ನಿಮ್ಮ ಭಾಗದೊಳಗ ಪುರಾಣ ತಾನು ಈ ಕಡೆ ನಡೆಸಂಗಿಲ್ಲ,
ಹೌದೌದೌದೌದು.
ಹೌದಾ?
ಆಹಾ.
ಹೊಟ್ಟೆ ಇವತ್ತಿನ ದಿವಸ ನಡೆಸಂಗಿಲ್ಲ ಈ ಕಡೆ ಬುಕ್ಕ.
ಬುಕ್ಕ ನಡ್ಸುದಿಲ್ಲ.
ನಿನಗೊಂದು ವಿನಂತಿ ಅದ, ಆ ನಿಮ್ಮ ಭಾಗದವ್ರ ಕಡೆ ನಮ್ಮ ಭಾಗದ ಬುಕ್ಕ ಜನ ಸಿಕ್ಕೋದ್ರೆ ಅದಕ್ಕೇನಂತೀವ ಮಾಸ್ತರ?
ಆಹಾ, ಏನದಪ್ಪ? ಆಹಾ.
ಅಲ್ಲ, ನಮ್ಮ ಭಾಗದವರು ಬರದ ಬುಕ್ಕ ನಿಮ್ಮ ಕಡೆ ಸಿಕ್ಕು ಅಂದ್ರೆ ಅದಕ್ಕೆ ಹೆಂಗ ಮಾಡ್ತೀವಿ ಮಾಸ್ತರ?
ಆಹಾ. ಹಾ, ಗುಂಡ್ಯ.
ಸುಮ್ಮನೆ ಹುಲಜಂತಿ ಅಡಿಯಪ್ಪ ಮಹಾರಾಜ ಈಗ ಮದುವೆ ಬದುಕೊಂಡು ಮತ್ತೆ ಈ ಕೈ ತಿತ್ಲಾಗ ಪುರಾಣ ಬರೋದು, ಹುಡುಕಾಡಿ ಪುರಾಣ ಬರೋದು ಹಿಂದಕ್ಕೆಲ್ಲ ಬಹಳ ವ್ಯತ್ಯಾಸ.
ಆಹಾ, ಹಿಂದಕ್ಕಿಂದ ಪುರಾಣ ಮಾತು ಒಂದು ಭಾಗ.
ಇದನ್ನು ನಾ ಮಾಡಿಲ್ಲ, ಇದನ್ನು ಮಧುಗುಣ ಮುತ್ತನಕ್ಕಿಂತ ಹಿಂದಕ್ಕೆ ಹಿರಿಯರು ಮಾಡಿಟ್ಟಾರೋ ಅನ್ನ.
ಆಹಾ. ಹೌದೌದೌದೌದು.
ನಿನಗೊಂದು ಕಿಮ್ಮತ್ತು ಕೊಟ್ಟೇವೆ, ಅದಕ್ಕೆ ಹೆಂಗ ಕಿಮ್ಮತ್? ಎಲ್ಲಕ್ಕೂ ಬೆಲೆ ಅಂದ್ರೆ ಕಿಮ್ಮತ್ತದ.
ಆಹಾ.
ಕಲೆ ಹುಟ್ಟಿದ ನಾಡ ಬಿಜಾಪುರ ನಾಡಂದೇನಿ, ಕಲೆ ಹುಟ್ಟಿದ ನಾಡ ಬಿಜಾಪುರ ನಾಡ, ಪುರಾಣ ಹುಟ್ಟಿದ ಬೆಳಗಾವ ನಾಡಂದೇನಿ.
ಅಂದೇವಿ. ಆಹಾ.
ಏನಂದಿ?
ಏನಂದ್ರಿಪ್ಪ?
ರೊಕ್ಕದ ಆಸೆಕ್ಕಾಗಿ ಮಾಸ್ತರ್ ಎಲ್ಲಾ ಮೇಳ ತಿರುಗಾಡ್ತಾರ. ಓ ಮಾಸ್ತರ, ನೀ ಯಾವ್ದು ಮಾತಾಡ್ತಿ ಇವತ್ತ?
ಆಹಾ. ಯಾವುದು?
ಏನ್ 18 ಮಾತಾಡ್ತೀನೋ, ಹೆಣಗಡ ಮಾತಾಡ್ತೀನೋ, ಏನ ಬದನಾ ಮಾಡ್ತಾ ಇತೀನೋ, ಏನ ಶಾವರ್ಕಿ ಮಾತಾಡ್ತಿ?
ಆಹಾ. ಏ ಚೌಡ್ಕಿ ಮಾತಾಡ್ತೀರಿ?
ಹೇಳ, ನಿನ್ನ ಕೆಪಾಸಿಟಿ ಇದ್ರೆ ಯಾವ್ದು ಮಾತಾಡ್ತಿ ಇವತ್ತ?
ಆಹಾ.
ಮಾಸ್ತರ್ ಇವತ್ತು ಈ ಮಾಳಿಗರ ಮಾತಾಡು, ಮೋಕ್ಷದ ಮಾತಾಡು, ಹೆಣ್ಗಂಡ ಮಾತಾಡು, ಗಂಡ ಮಾತಾಡು, ಹೆಣ್ಣು ಮಾತಾಡು, ಶಾವರಿಕೆ ಮಾತಾಡು, ಬದನಾ ಮಾತಾಡು,
ಆಹಾ. ಹಾಡು ಹಾಡು ಹಾಡು.
ಯಾರನ್ನ ಮಾಡಿದ್ರು ಮಾಸ್ತರ?
ಅದು ಒಂದು ಕಲೆ ಎಲ್ಲರಲ್ಲಿ.
ಏ ಅಂತಾನ ಕಲೆ ಬೆಲೆ ಕೊಡ್ರಿ ರೊಕ್ಕಕ್ಕೆ. ನಾ ಒಂದ್ ಮಾತು ಹೇಳ್ತಾನೆ, ಇನ್ನೂ ಬಂಡ್ರೆ ಕೊಡ್ಲಾದನಿ.
ಆಹಾ.
ನಾ ಎಷ್ಟು ಕೊಡ್ತೇನೆ ಅಷ್ಟೇ ಬಂಡ್ರ ಮುಗಿಸುವುದಕ್ಕೆ. ಹೆಚ್ಚಿಗೆ ಬಂಡ್ರ ಅಂದ್ರೆ ನಿಮ್ ರೊಕ್ಕ ಕಾಸು ಯಾಕಡೆ
ಹೌದೌದು,
ಆಗ್ಬೇಕು,
ರೊಕ್ಕ ಆಸೆ ಮಾಡಲ್ಲ ಅಂತ ಹೇಳಾರ.
ಹೌದಿಲ್ರಿ?
ಹೌದೌದು.
ಹೊಟ್ಟೆನ ಎಷ್ಟು ಬಂಡ್ರೆ ಕೊಡ್ತೇನೆ ಅಟ್ಟೆ ಬಂದು ಹಾಡ್ಬೇಕು ನಮ್ಮ ಭಾಗಕ್ಕಿನ್ನ.
ಆಹಾ.
ನನಗೆ ಇಷ್ಟೇ ಕೊಡ್ರಿ ಸರ್ ಅಂತ ಹೊಟ್ಟೆನ ಅನ್ನೋಂಗಿಲ್ಲ.
ಫೋನ್ನಾಗ ಒಂದು ಮಾತು ವಿನಂತಿ ಅದ ನಿಮಗೆ, ಮಾತು ವಿನಂತಿ ಏನ ರೊಕ್ಕಕ್ಕಾಗಿ ಆಸೆ ಮಾಡೋಲ್ಲ ನೋಡು.
ಹಲೋ ಹಲೋ. ಹೌದೌದು. ಆಹಾ.
ರೊಕ್ಕ ಇಲ್ಲ ಬಂದು ಹಾಡು ಎಲ್ಲಿಗೆ ಬಂದ್ರೆ ಕೊಡ್ತೇನೆ ಅಲ್ಲಿಗೆ.
ಹೌದೌದು.
ಹೌದಾ?
ಆಹಾ.
ಅದಕ್ಕಿರ್ಲಿ.
ಆಹಾ.
ಆ ಇಲ್ಲಿ ದೈವದ ತೂಕ ಆಗ್ಬೇಕಿನ್ನ
ಆಗ್ಬೇಕಪ್ಪ.
ನಂದಿ ಕೂಣ ಎಲ್ಲಿ ಉಳ್ದಾದ ಅಂತ ಕೇಳಿದ ಕಾಲಕ್ಕ ಗೋಕಾಕ ತಾಲೂಕ ಆ ಪುರಾಣಬದ್ಧವಾಗಿ ಉತ್ತರ ಕೊಟ್ಟೇವಿ.
ಆಹಾ.
ಇದಕ್ಕೆ ಹಾಲ ಮತ್ತ ಹೆಡ್ಲಾನ್ ಸಿಟ್ಟ ಪುರಾಣಬದ್ಧವಾಗಿ ಕೊಟ್ಟೇವಿ.
ಹೌದೌದ್ರಿಪ್ಪ.
ಸಿದ್ಧಾಟಿಗೆ ಬೇರೆ ಅಂದಾರ, ಪ್ರಶ್ನೆ ಬೇರೆ ಅಂದಾರ, ಘರ್ಷಣೆ ಬೇರೆ ಅಂದಾರ. ಮಾಸ್ತರ್ ಇದ್ರ ತಲೆ ಹೋಗಿರ್ಲಿ ಮಾತ.
ಆಹಾ.
ಘರ್ಷಣೆ ಎದಕ್ಕತ್ತಾರ, ಪ್ರಶ್ನೆ ಎದಕ್ಕತ್ತಾರ, ಸಿದ್ಧಾಟಿಗೆ ಎದಕ್ಕತ್ತಾರ?
ಆಹಾ.
ಹೌದಿಲ್ಲ?
ಹೌದೌದೌದೌದು.
ನನಗೊಂದು ವಿನಂತಿ ಅದ ಇಲ್ಲಿ.
ಏನಂದ್ರಿಪ್ಪ?
ವರ್ಷ ಟೈಮಿಂಗ್ ಕೊಟ್ಟಿನ ಹಾಕಿರ್ತಕ್ಕಂಥ ಎಲ್ಲಾ ಪ್ರಶ್ನೆ ಹಾಲು ಮತ್ತೆ ಹೆಡ್ಲೈನ್ಸ್ ಒಳಗೆ ಕೊಡ್ತೇನೆ.
ಆಹಾ.
ನೀ ಹಾಕಿರ್ತಕ್ಕಂಥ ಪ್ರಶ್ನೆ ಎಲ್ಲ ಹಾಲು ಮತ್ತೆ ಹೆಡ್ಲೈನ್ಸ್ ತಗೊಂಡ್ ಬಾ.
ಹೌದೌದು.
ತಗೊಂಡ್ ಬಾ, ಟೇಜಿಗೆ ನೋಡೋಣ ಗೊತ್ತಾಕದ.
ಆಹಾ.
ಹೌದಾ?
ನಾವು ಹಾಕಿದ ಬುಕ್ಕ ನಾವು ತಗೊಂಡ್ಬರ್ತೀವಿ.
ನಂದಿ ಇಲ್ಲೇ ಉಳ್ದೈತಿ, ನಂಗೆ ತಗೊಂಡ್ ಬಾ ಬುಕ್. ಅದಕ್ಕೆ ಅಲ್ಲಂದಿಲ್ಲ ಉತ್ತರ ಬುಕ್ಕ ಬಂದ ಟೇಜಿಗೆ ಹಾಲು ಮತ್ತೆ ಹೆಡ್ಲೈನ್ಸ್ ಬುಕ್ ಉತ್ತರ ಬಂದೈತಿಲ್ರಿ.
ಆಹಾ.
ಇನ್ನೂ ತರ ತೋರಿಸ್ತೀನಿ. ಕಮಿಟಿ ಅವ್ರ ಕೈಗೆ ಯಾರು ಬರ್ತಾರೆ ಬರ್ರಿ.
ಆಹಾ.
ನಂದಿ ಇಲ್ಲೇ ಉಳ್ದೈತಿ ಅಂತೇಳಿ ಹಾಲು ಮತ್ತ ಹೆಡ್ಲೈನ್ಸ್. ಅದು ಯಾವ ಬನಹಟ್ಟಿ ರಾಯಬಾಗ್ ತಾಲೂಕು. ಅದು
ಹೌದೌದೌದು.
ಯಾವ ತಾಲೂಕು? ಅದು ಬನಹಟ್ಟಿ ತಾಲೂಕು. ಅದು ಬನಹಟ್ಟಿ ಅದು ತಾಲೂಕು ಗುರುತಿಲ್ಲ ನಿಮಗೆ, ಜಿಲ್ಲಾ ಗುರುತಿಲ್ಲ.
ಆಹಾ.
ಏನ್ ಮಾತಾಡ್ತೀವ ಮಾಸ್ತರ್? ಇನ್ನೂ ಬೇರೆ ಅವ್ರದಿರಿ.
ಆಹಾ.
ಹೌದಿಲ್ಲ?
ಹೌದೌದು.
ಆ ಅಮ್ಮನ ಸಿದ್ಧ ಮಠ ಮಾಡಿ ಏನ್ ಕೇಳೋಣ ಎಲ್ಲಾ ಕೇಳಿರ್ತಕ್ಕಂಥ ಪರಿಚಯ ಸಿದ್ಧ ಸಿರಿ ಬುಕ್ ಕೇಳೋಣ ಎಲ್ಲ ರೆಕಾರ್ಡಿಂಗ್ ಐತಿ. ಅವು ಅಟ್ಟು ಎಲ್ಲ ಸಿದ್ಧ ಸಿರಿ ಬುಕ್ ತೋರಿಸು.
ಆಹಾ.
ಇವತ್ತು ಹಾಡಿನ ಕೈಲೇ ಬಿಟ್ಟು ಚಂಚೋಳಿ ಗ್ರಾಮದೊಳಗ
ಹೌದೌದೌದೌದೌದೌದು.
ಎಲ್ಲಾ ಸಿದ್ಧ ಸಿರಿ ಬುಕ್ ಒಳಗೆ ತೋರಿಸ್ಬೇಕು, ಅಂತ ಹಾಲು ಮತ್ತೆ ಹೆಣ್ಣಾಡಿ ತೋರಿಸ್ಬೇಕು.
ಆಹಾ, ಸಿದ್ಧ ಸಿರಿಗೆ ಹಾಲು ಮತ್ತು ಹೆಡ್ಲೈನ್ ಇರ್ಬೇಕು.
ಎಲ್ಲ ಸಿದ್ಧ ಸಿರಿ ಬುಕ್ ಒಳಗ ಎಲ್ಲಾ ತೋರಿಸ್ರಿ, ಅದಕ್ಕೆ ಹಾಲು ಮತ್ತೆ ಹೆಡ್ಲೈನ್ಸ್ ತೋರಿಸ್ರಿ.
ಆಹಾ. ಹೌದೌದೌದು.
ಇದರ ಒಂದೇ ಸಿದ್ಧ ಮಾಡಿಕೊಂಡು ಹೆಚ್ಚಿಗೆ ಬೇಡ.
ಆಹಾ.
ಇನ್ನ ಮಾತು ಕೇಳ ಮಾಸ್ತರ್ ಬಬಲಾದಿ ಕೊಂತೆವ ಬಿಳಿ ಸಿರಿ ಯಾಕೆ ಕೊಟ್ರು?
ಆಹಾ.
ಬಿಳಿ ಸಿರಿ ಯಾರಿಗೆ ಯಾರು ಕೊಟ್ರು ಹೆಚ್ಚಿಗೆ?
ಹೌದೌದು.
ಮಾಸ್ತರ ಸುಮ್ಮನೆ ಲೆಕ್ಕಿಗೆ ದಂಡಿಗೆ ಹಚ್ಚಿ ಹೊಂಟ್ರಿ ಮ್ಯಾಲ ಒಂದ್ ದಂಡಿಗೆ ಇನ್ನೂ ಬೆಳೆ ಅವ್ರದ್ರಿ ಬೆಳೆರಿ.
ಆಹಾ. ಆಹಾ.
ಆ ಏನ್ ಮಾತಾಡಿದಪ್ಪ ನಾನು?
ಏನಪ್ಪ?
ಆ ಇವತ್ತ ಕುಲಕ್ಕ ಕುಂದ ಬರ್ಬಾರ್ದು, ಧರ್ಮಕ್ಕ ಧಕ್ಕೆ ಬರ್ಬಾರ್ದು ಮಾತು ಮಾತಾಡ್ರ.
ಆಹಾ.
ಹರಣದ ಕೆರೆ ಒಳಗ ರಥ ಎಬಸಬೇಕಾದ್ರೆ ತೇಜಿ ಐದನ ಬಂದಿದಿ.
ಆಹಾ.
ಹೌದಾ?
ಹೌದು.
ಇದಕ್ಕೂ ಬುಕ್ ಕೊಡು.
ಆಹಾ.
ಆ ದೋಣ ಎಲ್ಲಿ ಹರಣದ ಕೆರೆ ಮ್ಯಾಗ ರಥ ಎಬಸುವಂತವ್ ಯಾರದಾರ?
ಎಲ್ಲಿ?
ಆ ಶಾವರ ಸಿದ್ಧ ರಥ ಹೊಡ್ಕೊಂಡು ಹೋಗ್ಯಾರ ಅಂತ ಹೇಳಿ.
ಆಹಾ.
ಯಾರು? ಶಾವರ ಸಿದ್ಧ ರಥ ಹೊಡೆದವನೇ ಶಾವರ ಸಿದ್ಧ.
ಹೌದೌದು. ಆಹಾ.
ಎವಿಶ್ಯಾರ ಹರಣದ ಕೆರೆ ಒಳಗೆ ರಥ ಹೊಡ್ಕೊಂಡು ಹೋಗ್ಯಾರ ಶಾವರ ಸಿದ್ಧ. ಏನು ಮುಮ್ಮೆಟ್ಟು ಗುಡ್ಡಕ್ಕೆ ರಥ ಹೋಗ್ಯದನು?
ಹೌದೌದು. ಆಹಾ.
ಅಚ್ಚೇಗಾವಿಗೆ ಹೋಗ್ಯದ ರಥ, ಅಚ್ಚೇಗಾವಿಗೆ.
ಹೌದು ಹೌದಾ.
ಶಾವರಸಿದ ಅಚ್ಚೆಗಾವಿಗೆ ರಥ ಒಯ್ದಾನ.
ಆಹಾ.
ಮತ್ತಿಲ್ಲಿ 5 ಕುದುರೆ ತೋರಿಸ್ತೇನಿ, 2 ಕುದುರೆ ಹೋದ 3 ಕುದುರೆ ಅದನ್ನ ಎಲ್ಲಾರ ಸಿದ್ಧಾಟಿಗಳು ಉಳಿದಿರ್ಬೇಕು, ಎಲ್ಲಂದಿಲ್ಲ. ಇವು ಮಾತು ಇರ್ತಾವ, ಯಾಕಂದ್ರ ಅಲ್ಲೂ ಬಳ್ಯಾಕ ಬರಂಗಿಲ್ಲ.
ಆಹಾ, ಸಿದ್ಧಾರ್ಥಿಗಳು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ದು ಬಲ್ಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ, ಸರ್ವಜ್ಞ ಅಂದಾರ.
ಹೌದೌದು.
ಹೌದಿಲ್ಲ?
ಆಹಾ.
ಯಾಕಂದ್ರ ಎಲ್ಲಾನು ಬಲ್ಲವರಿರಂಗಿಲ್ಲ.
ಯಾಕ್ರಿಪ್ಪ? ಹೌದು ಹೌದು ಹೌದಾ.
ಹೊಟ್ಟೆನೆ ಹಾಕಿರ್ತಕ್ಕಂತ ಬುಕ್ ಯಾವ ಬರ್ಬಾರ್ದು. ಇವತ್ತಿನ ದಿವಸ ಏನ್ ಮಾತಾಡಿ ರೆಕಾರ್ಡಿಂಗ್ ಮಾಡ್ಕೊಂಡೇನಿ.
ಆಹಾ.
ಏನಂದ್ರ ಎಲ್ಲಾ ಸಿದ್ಧ ಸುರಿ ಬುಕ್ದೊಳಗೆ ಹೇಳ್ಬೇಕು, ಅದೇ ಬುಕ್ ನಾವು ಕೇಳೇನಿ ಅಂದಿನೋ ಎಲ್ಲಾ ಅದೇ ಬುಕ್ ತಗೊಂಡ್ವ ಮತ್ತ ಅದಕ್ಕೆ ಹಾಲು ಮತ್ತ ಹೆಡ್ಡಾಡಿ ತೋರಿಸು.
ಹೌದೌದು. ಆಹಾ. ಹೌದೌದು.
ಇನ್ನು ಸ್ವಾಮಿ ನಮ್ಮಯ್ಯ ದೇವರ ಬಂಧನ ಬನ್ನಿರಿ.
ಆಹಾ.
ಇದರ ಪ್ರತಿ ಸಂಧಿಗೆ ಸತ್ಯವಾಗಿ ನೀವು ಸುಳ್ಳು ಮಾಡುವರೆ ಕರೆ.
ಹೌದೌದು.
ಇವತ್ತು ಬೀರ್ ದೇವರು ಸಾಕ್ಷಿಯಾಗಿ ಹೇಳ್ತೀನಿ, ಫಸ್ಟೇ ಸಂಧಿಗೆ ನೀವು ಕರೆದಿನ ಕರೆ ಅದು.
ಹೌದೌದು.
ನೀವು ಸುಳ್ಳು ಮಾಡಿ, ಯಾಕಂದ್ರೆ ಅವ್ರು ರೆಕಾರ್ಡಿಂಗ್ ಮಾಡ್ಯಾರ, ಆ ರೆಕಾರ್ಡಿಂಗ್ ಮಾಡ್ಲಾರ್ಕ ನೀವು ಮಾತು ಪಾರ ಹಾದಿ ಬಿಡು.
ಆಹಾ.
ಕರೆ ಸತ್ಯ ಇವತ್ತು ಬೀರಪ್ಪನ ಸಾಕ್ಷಿಯಾಗಿ ಹೇಳ್ತೀನಿ. ಮೊದಲೇ ಸಂಧಿಗೆ ಸ್ವಾಮಿ ನಮ್ಮಯ್ಯ ದೇವರ ಬಂಧನ ಬಣ್ಣೀರಿಲ್ಲ ಅಂದೇರಿ ಕರೆ ಹೊರತಾಗಿ ಅಂದಿಲ್ಲ.
ಹೌದೌದೌದೌದು.
ಇದಕ್ ಮಾತ. ಇನ್ ನಾವು ಅವ್ರಿಗೆ ಹೇಳ್ದೆ ಗೊತ್ತ, ನಮ್ಮನ್ನ ಕೇಳಿದ್ರವ್ರು ಇನ್ನೊಂದು ಮಾತು ಕೇಳಿನ್ಯ.
ಆಹಾ. ಆಹಾ. ಏನಂತಪ್ಪ?
ಧರ್ಮರ ಮಗಳ ಕಣ್ಣವ ಅರ್ಥ ತಿಳ್ಕೊರಿ, ಮಾತಿನ ಅರ್ಥ.
ಆಹಾ. ಆಹಾ.
ಧರ್ಮರ ಮಗಳ ಕಣ್ಣವ, ಧರ್ಮರ ಸೊಸಿ ಅನ್ರಿ ಒಪ್ಪುತ್ತೇನೆ ಮಾತ ಕರೆ. ಧರ್ಮರ ಮಗಳ ಕಣ್ಣವಂದರೆ ಅವರ ಅಪ್ಪ ಧರ್ಮ ಆಗಬೇಕು, ಅವರ ಅಪ್ಪ ಧರ್ಮ ಆಗಬೇಕು ಅಂದೆ ನಾನು.
ಅವ್ರ ಅಪ್ಪ ಧರ್ಮದಾಯಕ ಧರ್ಮರ ಮಗಳು.
ಅವರ ಅಪ್ಪ ಧರ್ಮರೇ ಆಗಬೇಕು ಅಂದಾಗ ಧರ್ಮರ ಮಗಳಾಗ್ತಾಳು.
ಆಹಾ.
ಇನ್ನ ಧರ್ಮರ ಸೊಸಿ ಅಂದಿ
ಆಹಾ.
ಯಾರಿಗೆ ಸ್ವಾಮರಾಯರ ಕೊಟ್ಟಾರಂದ್ರ ಸೊಸಿಯಾಗಿ ಬಂದಳ ಕಣ್ಣವ.
ಹೌದು ಹೌದೌದು.
ಧರ್ಮರ ಸೊಸಿನಿ ಶ್ರೇಷ್ಠ ಎಲ್ಲಿ ಶಾರ ಬಾಬನ ಕೂಟದೊಳಗ ಸೊನ್ನಾರ ಸಿದ್ಧ ಕರದ, ಸೊನ್ನಾರ ಸಿದ್ಧ ಕರದ ಅಂತ ಹೇಳ್ಯಾರ.
ಆಹಾ.
ಯಾವ ಬುಕ್ದಾಗ ಐತೋ ಮಾಸ್ತರ್ ಇದು?
ಹೌದೌದು, ಹೇಳ್ತಾರಪ್ಪ.
ಯಾವ ಬುಕ್ದೊಳಗ ಐತಿ ಅಲ್ಲಿ?
ಆಹಾ.
ಯಾವ ಬುಕ್ ತೆಗೆದು ಮಾತಾಡಿ ಅಂತಾರೆ? ಸೊನ್ನಾರ ಸಿದ್ಧ ಬಿರದಕ್ಕೆ ಕೊಟ್ಟ ಅಂತ ಯಾವ ಬುಕ್ದಾಗ ಕೊಟ್ಟಿ? ಇದು ಇದೇ ಬುಕ್ದಾಗ ಐತೆ ಅಂತ ಅದು ತೋರಿಸಿ ನೋಡುದು. ಸೊನ್ನಾರ ಸಿದ್ಧ ಇದೇ ಬುಕ್ದಾಗ ಆ ಕಣ್ಣವಾಗ ಬಿರದ ಕೊಟ್ಟ ಅವಾಗ ಈ ಧರ್ಮರ ಮಗಳು ಅನ್ನೋಂಗ ಧರ್ಮರ ಮಗಳು ಬಿರದ ಕೊಟ್ಟ ಯಾವ ಬುಕ್ದಾಗ ಕೊಟ್ಟಾರ ಅದನ್ನ ಬುಕ್ಕ ತಗೊಂಡ್ಬಾ.
ಹೌದು. ಆಹಾ.
ಇವು ಮೂರು ಪ್ರಶ್ನೆ ಏನಕ್ಕೆ ಕೇಳಿ ನೋಡು, ಎಲ್ಲಾ ಸಿದ್ಧ ಸಿರಿ ಬುಕ್ ತೋರಿಸು. ಹೊಟ್ಟೆ ಏನಂತ ಮಂಗಳಾರತಿ ಮಾಡಂಗಿಲ್ಲ.
ಹೌದು.
ಇದು ಒಂದೇ ಮಾತ.
ಆಹಾ.
ಹೌದಾ?
ಹೌದು.
ಇನ್ನ ಸತ್ಯ ಧರ್ಮರ ಮಾರಾಗು
ಆಹಾ. ಸತ್ಯ ಧರ್ಮರ ಮಾರಾಗು.
ನಾವಂತೇವಿ, ನಿಮ್ಮಲ್ಲಿ ಎಲ್ಲಿಂದ ಬತ್ತು ಅಂತ ಕೇಳ್ತಾರ ಅವ್ರು.
ಹೌದೌದು, ಕೇಳ್ತಾರೆ.
ಹೌದಾ? ಅವರಲ್ಲಿ ಬೇರೆ ದೇವರ ಮಠ ಮನೆ ಒಳಗ ಎಲ್ಲಿಂದ ಪಾಯ ಹಾಕ್ಯಾರ, ಎಲ್ಲಿಂದ ದೇವರ ಕರೆದಾರ ಅಂದ್ರೆ ಡೋಣಿ ಹಾಕ್ಯಾರ, ಕೆರೆ ಒಳಗಿಂದ ಕರೆದಾರು.
ಆಹಾ. ಕರದಾರ.
ಇನ್ನು ಪ್ರಪ್ರಥಮದೊಳಗ
ಆಹಾ.
ಡೊಳ್ಳಾಸುರ ದೈತ್ಯನ ಕೊಂಡ.
ಹೌದು ಹೌದು.
ಯಾರು?
ಯಾರು?
ಆ ಪರಮಾತ್ಮ ಆಗಿರ್ತಕ್ಕಂಥವ.
ಆಹಾ.
ಡೊಳ್ಳಾಸುರ ದೈತ್ಯ ಏನ್ ಮಾಡ್ತಾನ?
ಏನ್ ಮಾಡ್ತಾನ?
ಆ ಪರಮಾತ್ಮನ ಕೊಟ್ಟು ತಪಸ್ಸರಿ ಮಾಡ್ಲಕತ್ತ.
ಹೌದ್ ಹೌದ್ರಿಪ್ಪ.
ಮಾನಕದ ಟೈಮ್ ಅವರ ಪರಮಾತ್ಮ ಭಕ್ತಿಗೆ ಮೆಚ್ಚಿ ಡೊಳ್ಳಾಸುರ ಭಕ್ತಿ ನೋಡಕ್ ಹೋದ.
ಆಹಾ.
ಡೊಳ್ಳಾಸುರ ವಿಚಾರ ಮಾಡಿದ.
ಏನಂತ?
ಪರಮಾತ್ಮ ಹೋಗಿ ಡೊಳ್ಳಾಸುರ ಯಾಕೆ ತಪ ಮಾಡ್ಲಕತ್ತಿದಿ ಹೇಳಂದಾಗ ಪರಮಾತ್ಮ ಕೇಳ್ತಾನ, ನನಗೆ ಜೇರ ನೀ ವರ ಕೊಡ್ತೇನೆ ಅಂದ್ರೆ ಹೇಳ್ತೀನಿ ಅನ್ನತಾನ, ಹೇಳಂಗಿಲ್ಲ ಅಂದ.
ಆಹಾ. ಹೌದಪ್ಪ. ಏನಂತ? ಆಹಾ.
ಅವಾಗ ಪರಮಾತ್ಮ ಹೇಳ್ತ, ಏನು ಬೇಡ್ತಿ ಬೇಡ ವರ ಅಂದ.
ಹೌದು.
ವಚನ ಕೊಡ್ಬೇಕ, ಕೈ ಮ್ಯಾಗ ಕೈ ಹಾಕ್ಯದ ಪರಮಾತ್ಮಗ.
ಆಹಾ.
ವಚನ ಕೊಡ್ಬೇಕಂದ.
ಏನಂತ?
ವಚನ ಕೊಡ್ತೀನಿ ಕರೆ ಹೇಳಂದ. ವಚನ ತಗೊಂಡು ಹೆಂಗ ವಚನ ತಗೊಂಡ?
ಆಹಾ.
ನನಗ ನೀ ಅವತಿ ಆಗಬೇಕಂತ ವಚನ ತಗೊಂಡ. ಪರಮಾತ್ಮನ ಕಡೆ ನನಗ ನೀವು ಅವತಿ ಆಗ್ಬೇಕಂತ ವಚನ ತಗೊಂಡ.
ಹೌದೌದು.
ಯಾರು? ಡೊಳ್ಳಾಸುರ.
ಆಹಾ.
ವಚನ ತಗೊಂಡ ಆಯ್ದಾತು ವಚನ ಕೊಟ್ಟ ಪರಮಾತ್ಮ.
ಹೌದಪ್ಪ.
ಡೊಳ್ಳಾಸುರ ವಿಚಾರ ಮಾಡಿದ, ಪರಮಾತ್ಮನ ಜೇರ ನಾನು ನುಂಗಿನಪ್ಪ ಅಂದ್ರೆ ಮೂರು ಲೋಕದ ಒಡೆಯ ನಾನಾಗ್ತೇನೆ, ಪಾರ್ವತಿನ ಆಳಬೇಕಂತ ವಿಚಾರ ಮಾಡಿದ ಡೊಳ್ಳಾಸುರ.
ಆಹಾ. ಹೌದೌದೌದ್ರಿಪ್ಪ.
ಅವಾಗ ಪರಮಾತ್ಮ ನುಂಗಿದ.
ಆಹಾ.
ಪರಮಾತ್ಮನ ನುಂಗು ಹತ್ರ ಪರಮಾತ್ಮ ಮಾತು ಹೇಳ್ತಾನೆ ಹೆಂಗ?
ಹೆಂಗ?
ಡೊಳ್ಳಾಸುರನ ಹೊರಗೆ ಯಾವಾಗ ಬಿಡವ ಅಂತ ಕೇಳಿ ಕಾಲ ಕೇಳಿದಾಗ ಅವಾಗ ಡೊಳ್ಳಾಸುರ ಹೇಳ್ತಾನೆ.
ಆಹಾ.
ಯಾರಿಗೆ ಡೊಳ್ಳಾಸುರ ಏನ್ ಹೇಳ್ತಾನೆ ಪರಮಾತ್ಮಗ?
ಏನಂತ?
ಆ ಪಂಚತತ್ವ ರಾತ್ರಿ ಯಾವಾಗ ಕೂಡಿ ಬರ್ತಾವ ನೋಡು, ಅವಾಗ ನೀನು ಹೊರಗೆ ಬಿಡುತ್ತೇನಂದ.
ಆಹಾ. ಹೌದು.
ಅವಾಗ ಪರಮಾತ್ಮ ಡೊಳ್ಳಾಸುರ ಹೊಟ್ಟೆ ಒಳಗ ಕೂತ ಆಟ ಮಾಡ್ಲಕತ್ತ.
ಆಹಾ.
ಹೆಂಗ?
ಹೆಂಗ?
ಪಂಚತತ್ವ ರಾತ್ರಿ ಕೂಡಿ ಬರುವಂಗ ಮಾಡಿದ.
ಆಹಾ.
ಮೂರು ಲೋಕೆಲ್ಲ ಕಾರಂಬ ಕತ್ತಲಿ ಬಿತ್ತು. ಅವಾಗ ಯಾರು ಎಲ್ಲಾರು ಹುಡುಕ್ಯಾಡ್ಕೋತ ಪರಮಾತ್ಮನ ಕಡೆ ಬರ್ಲಾಕತ್ರು.
ಹೌದ್ ಹೌದ.
ಪರಮಾತ್ಮನ ಕಡೆ ಬರ್ಲಾಕತ್ರು. ಪರಮಾತ್ಮ ಸಿಗಲ ಡೊಳ್ಳಾಸುರನ ಕಡೆ ಬಂದಾರ.
ಆಹಾ.
ಡೊಳ್ಳಾಸುರನ ಹೊಟ್ಟಿ ಒಳಗ ಪರಮಾತ್ಮ ಜಿಗಿಲಕತ್ತ, ಆಟ ಆಡಲಕತ್ತ. ಪಂಚತತ್ವ ರಾತ್ರಿ ಕೂಡಿ ಬರುವಂಗ ಮಾಡಿಬಿಟ್ಟ.
ಆಹಾ.
ಅವಾಗ ಡೊಳ್ಳಾಸುರನ ಹೊಟ್ಟಿ ಹೊಡಿತು, ಪರಮಾತ್ಮ ಹೊರಗೆ ಜಿಗದ.
ಹೌದ್ ಹೌದ.
ಹೊರಗ ಜಿಗದ ಮ್ಯಾಲತ್ತ, ಹೊರಗ ಜಿಗದ ಮ್ಯಾಲತ್ತ ಅದೇ ಡೊಳ್ಳಾಸುರನ ಶರೀರ ಎಲ್ಲವನ್ನ ಸುಲಿದು ಮುಂಗೈ ಎಲ್ಲವ ತಗೊಂಡು ಗುಣಿ ಮಾಡ್ಯಾರ.
ಆಹಾ. ಹೌದು. ಆಹಾ.
ಹೌದಾ?
ಹೌದು.
ಅವನ ಕಳ್ಳ ತಗೊಂಡು ಹಗ್ಗ ಬೆಗದಾರ, ಅವನ ಡಜ ತಗೊಂಡು ಡೊಳ್ಳ ಮಾಡ್ಯಾರ, ಅವನ ಚರ್ಮ ತೆಗೆದ ಮಗಲ ಬೆಗದಾರ.
ಆಹಾ. ಹೌದ್ ಹೌದ.
ಅವಾಗ ಯಾರ ಕೊಳ್ಳಿಗೆ ಹಾಕಿದ ಅಂತ ಕೇಳಿದ್ರ,
ಯಾರ ಕೊಳ್ಳಿಗೆ?
ಅದೇ ಡೊಳ್ಳ ಹೋದ ನಂದೇಶ್ವರನ ಕೊಳ್ಳಾಗ ಹಾಕಿದ. ನಂದೇಶ್ವರನ ಕೊಳ್ಳಾಗ ಹಾಕಿದ.
ಹೌದೌದೌದ್ರಿಪ್ಪ.
ನಂದೇಶ್ವರನ ಕೊಳ್ಳಾಗ ಹಾಕಿ ಕೈಲಾಸತನ ಬಾರಿಸ್ಕೊತ ಹೋದ್ರು ಏನು?
ಆಹಾ.
ದೇವರ ಬಂದಾನ ಬನ್ನಿರಿ, ದೇವರ ಬಂದಾನ ಬನ್ನಿರಿ ಅಂತೇಳಿ ಆ ಕೈಲಾಸತನ ಬಾರಿಸ್ಕೊಟ್ಟು ಹೋಗ್ಯಾರ.
ಹೌದೌದೌದೌದು.
ಇದು ಆ ಹಾಲ ಮತ್ತದಾಗ ಒಬ್ಬ 18ರಾಗ ಒಬ್ಬ ಇದನ್ನ ತೋರಿಸ್ಲಕ್ಕ ನಾವು ಸಿದ್ಧದೇವಿ.
ಆಹಾ. ಹೌದೌದೌದು.
ಅಲ್ಲಿಂದ ಹಿಡಿದ ನಮ್ಮ ಪರಮಾತ್ಮ ಯಾರೋ ನಮ್ಮ ಅಮೋಘಸಿದ್ಧ ಪರಮಾತ್ಮನ ತಂಡ ಇದ್ದ.
ಆಹಾ.
ಹೌದಾ?
ಹೌದು.
ಅಲ್ಲಿಂದ ಹಿಡಿದು ಇಲ್ಲಿ ತನಕ ಬಂದಾವತ್ತೆ ನಮಗ ಗುರುತೈತಿ 18 ಲೇಖಿ ಹಾಲ ಮತ್ತ ಲೇಖಿ ಇದು.
ಹೌದೌದು.
ಹೌದಾ?
ಆಹಾ.
ಇನ್ನ ಬಬಲಾದಿ ಕೊಂತೆವಾಗ ಸೀರೆ ಕೊಟ್ಟವರು ಯಾರು? ಬಿಳಿ ಸೀರೆ ಉಡಬೇಕಾದ್ರ ಕಾರಣ ಏನು?
ಹೌದೌದು.
ಹೌದಿಲ್ಲ?
ಆಹಾ.
ಯಾಕಂದ್ರ ಸುಮ್ಮನೆ ಮಾತಾಡಿ ಪ್ರಶ್ನೆ ಹಾಕತ್ತಾನೆ ಅಂತ ಹೇಳಿ ಹೋಗುದಲ್ಲದು, ಅದಕ್ಕ ಬರಬೇಕಾಗ್ತದ.
ಯಾಕ್ರಿಪ್ಪ? ಆಹಾ. ಹೌದೌದೌದು.
ಹೊಲ ಇಷ್ಟ ನಂದ ಚಿಂಚೋಳಿ ಊರೊಳಗ ಹೊಲ ಐತಿ ಅಂದ್ರೆ ಉತ್ತಾರ ಬೇಕು.
ಆಹಾ, ಉತ್ತಾರ ಬೇಕು.
ಯಾಕ್ರಿ ಹಿರಿಯರ?
ಹೌದೌದು.
ಉತ್ತಾರ ಇಲ್ದ್ರಕ ಸುಳ್ಳಿನ ಹಾಕಿ ಹೊಲ ಐತಿ ಅಂದ್ರ ಯಾರ ನಮ್ಮವ್ರು ಉತ್ತಾರ ಬೇಕಾಗ್ತದ.
ಆಹಾ. ಬೇಕಾಗ್ತದ.
ಬಬಲಾದಿ ಕೊಂತಾದೇವಿ ಎಲ್ಲಿ ಬೆವರಿಗೆ ಬಿಟ್ಟು, ಯಾಕಂದ್ರ ಆರ್ತಿಗೆ ಮಾಡೋ ಸಮಯದೊಳಗ ಜಗಳ ಬಂತು.
ಆಹಾ. ಹೌದ್ ಹೌದು.
ಜಗಳ ಬಂದ ಟೈಮ್ದೊಳಗ ನಿನಗ ಕೊನೆಯದಾಗಿ ಆರತಿ ಮಾಡ್ತೀನಿ ಬಿಳಿ ಅನಿಸಿದ ಕಡೆ ಬೇರೆ ಕೂದ್ರು ನೀವು ಆರತಿ ಮಾಡುವಂತ ಅವಕಾಶ ನನಗಿಲ್ಲ, ನನ್ನ ಸಂಪರ್ಕ ನಿನಗಿಲ್ಲ, ನಿನ್ನ ಸಂಪರ್ಕ ನನಗಿಲ್ಲ.
ಆಹಾ. ಹೌದು.
ಹೋಗಂದ ಕಾಲಕ್ಕ ತವರು ಮನೆಗೆ ಅಲ್ಲಿಗೆ ಬಬಲಾದಿ ಹೋದ್ರು. ಬಬಲಾದಿ ಹೋಗೋದ್ರ ಕಾರುಣಿ ಕರೆಯಿತ್ತು.
ಆಹಾ.
ಕಾರುಣಿ ಕರೆದಿನಿ ಯಾಕೆ ಬಂದಿನಿ ಕೊಂತೆ ಮತ್ತೆ ಅಪ್ಪನ ಹೊರಗೆ ಹಾಕಿ ಬಿಟ್ಟ.
ಆಹಾ.
ಈ ಅಪ್ಪ ಹೊರಗೆ ಹಾಕಿದ ಟೈಮ್ ಒಳಗೆ ಎಲ್ಲಿಗೆ ಬಂದಳ? ಕಾಂತಾರ ಕಂಟಿ ಅಂದ್ರ ತಮ್ಮ, ಅದು ಇಸ್ಲಾಮ ಧರ್ಮದ ವಸ್ತಿ ತಮ್ಮ.
ಹೌದು.
ಅದು ಇಸ್ಲಾಮ ಧರ್ಮದವ್ರ ವಸ್ತಿ ಅದು.
ಆಹಾ. ಆಹಾ.
ಆ ಇಸ್ಲಾಮ ಧರ್ಮದವ್ರ ವಸ್ತಿ ಅದೇ ಕಾಂತಾರ ಕಂಟಿ ಒಳಗ ಅದೇ ಇಸ್ಲಾಮದವರಿಗೆ ಸೀರೆ ಕೊಟ್ಟಾರ ಅಂತ ಹೇಳಿ ಇದು ನನಗೆ ಸತ್ಯ ಮಾತ, ಸಿಕ್ಕ ಮಾತ, ಇದು ಸಿಕ್ಕ ಮಾತು.
ಹೌದ್ ಹೌದ್ ಹೌದ.
ಇಸ್ಲಾಮದವರು ಕೊಟ್ಟಿರ್ತಕ್ಕಂಥ ಬಿಳಿ ಸೀರೆ ಯಾಕೋ ಅಜ್ಜ ಮಾತ.
ಆಹಾ. ಹಿರಿಯರು ಒಪ್ಪ್ಯಾರ ಅಂತ ಆಯ್ತು.
ಯಾಕಂದ್ರ ಸುಮ್ಮನೆ ಡೋಂಗಿ ಮಾಡಿ ಉತ್ತರ ಹೇಳೇನಂತೇಳಿ ಬಹಳ ಮಾತಾಡೋಂಗಿಲ್ಲ.
ಆಹಾ.
ಯಾಕಂದ್ರ ನಿನಗ ವರಸ ಟೈಮಿಂಗ್ ಕೊಟ್ಟೆ, ನಿನಗ ಒಬ್ಬಗೆ ಅಲ್ಲಣ್ಣ, ನಿಂಗ ಬಹಳ ಮಾಡ ಹೋಗ್ಯಾವ.
ಹೌದು. ಆಹಾ. ಹೌದು ಹೌದ.
ಹೌದಲ್ಲ? ಇನ್ನೂ ನಮಗ ಅಜ್ಜಿಗೆ ಸಿಕ್ಕಿಲ್ಲ ನಾನಿ ಸುಮ್ಮನೆ.
ಆಹಾ.
ಯಾಕಂದ್ರ ಚಿಂಚೋಳಿ ಗ್ರಾಮ ಊರ ನಂದು, ದೈವ ನಂದು, ದೇವರ ನಂದು, ಬಂದು ನಂದು, ಬಳಗ ನಂದು ತಿಳಿ ಸುಮ್ಮ ಚಕ್ಕೋರ್ ಹೊಂಟೇನೆ.
ಹೌದು. ಆಹಾ.
ಓ ಅಣ್ಣ, ಸುಮ್ಮನೆ ಯಾಕಂದ್ರೆ ಇನ್ನೂ ಬೇರೆ ಕಡೆ ಸಿಕ್ಕಿಲ್ಲ, ಅದಕ್ಕಿರ್ಲಿ.
ಅಣ್ಣ. ಆಹಾ. ಹೌದು.
ಈಗ ಹೊಟ್ಟೆ ನನಗೆ ಏನ್ ಬೇಕಾಗ್ಯದ ಅಂದ್ರ ಆ ಹಾಕಿರ್ತಕ್ಕಂತ ಮೂರು ಪ್ರಶ್ನೆಗೆ ಒತ್ತೆ ಸಿದ್ಧ ಸಿರಿ ಬುಕ್ಕದೊಳಗ ನಾವು ತೋರಿಸ್ಬೇಕು ಎಲ್ಲಾನು ಪ್ರಶ್ನೆ.
ಆಹಾ. ಹೌದು.
ಹೋಗ್ ಸಿಗವ ಎಲ್ಲ ಕಲ್ಯಾಣ ಬೆಳೆಸ್ಲಿಕ್ಕೆ ಬಾದ್ರ ಮಣಿಗೆ ಕಲ್ಯಾಣ ಪುಗ ಹೊಡೆದ ಈಗ ಹೆಂಗ ಮಾಡುದು?
ಅವ್ರ ಅತ್ತೆ ಅಂತ.
ಅದಕ್ಕಿರ್ಲಿ.
ಆಹಾ.
ಆ ಎರಡು ಮೂರು ಪ್ರಶ್ನೆ ಸಿದ್ಧ ಸಿರಿ ಬುಕ್ಕಾದ್ರೊಳಗ ತೋರಿಸಿದಪ್ಪ ಅಂದ್ರ ಚಿಂಚೋಳಿ ಅನ್ನ ಇವತ್ತಿನ ದಿವಸ ನನಗೆ ಹೆಚ್ಚಾಗ್ಯಾನ ಅಂತೇಳಿ ಚಿಂಚೋಳಿ ಬೀರಿದ್ರೆ ಕೈ ಮುಗಿದು ಹೊಕ್ಕೇನೆ, ಕೈ ಮುಗಿದು ಹೊಕ್ಕೇನೆ. ಮತ್ತೆ ಇನ್ನ ಹೆಂಗನೆ ಹಾಕಿರ್ತಕ್ಕಂಥ ಸವಾಲು ಸಹಿತ ಯಾರು ಮತ್ತೆ ಹೆಡ್ಲೈನ್ ಸೀಟು ಕೊಟ್ಟರೆ ಬ್ಯಾರೆ ಬುಕ್ದಾಗ ಕೊಟ್ಟಿಲ್ಲ, ಇದೇ ಜಾಗತ್ತ ಹೇಳಿಲ್ಲ.
ಜಡಸಿ ಹುಡುಗರು ಹೊಡ್ದಾಕ. ಹಾ. ಆಹಾ. ಹೇಳಿಲ್ಲ.
ಹಾಲ ಮತ್ತ ಹೆಡ್ಲೈನ್ಸ್ ಇಟ್ಟೇನೆ, ಊರ ಹೆಸರು ಹೇಳಿ, ತಾಲೂಕ್ ಹೇಳಿ, ಜಿಲ್ಲಾ.
ಆಹಾ.
ಆ ನಂತರ ನಮ್ಮ ಕಡೆ ಹೊಟ್ಟೆ ಪವಾಡ ಇಲ್ಲ ತಿಳ್ಕೊಂಡು ನಮ್ಮ ಮಾಸ್ತರ್ ಹೊಟ್ಟೆ ಈ ಕಡೆ ಪವಾಡ ಯಾವ ದೇವ್ರದು?
ಆಹಾ.
ಆ ಕ್ವಾಡಗೇರಿ ಗುಡದಾಗ ಬೀರ್ದರ್ ತಪ್ಪ ಗಡಿ ಸುಳ್ಳ, ಅಲ್ಲಿ ಯಾಕೆ ಪವಾಡ ಮಾಡ್ಬೇಕಾಗಿತ್ತು?
ಆಹಾ.
ತಮ್ಮ ಕಡೆ ಹೇಳ್ತಾನೆ ಅಂತ ಎಲ್ಲಿ ಹೇಳ್ಬೇಕಂತ. ಓ ಮಾಸ್ತರ್ ಹೆಂಗ್ ಯಾಕೆ ಮಾತಾಡ್ತಿ? ಈಗ ಬಬಲಾದಿ ಕೊತ್ತ ಎಲ್ಲಿ ನಮ್ಮ ಭಾಗ ನಿಮ್ಮ ಭಾಗಗಳು.
ಆಹಾ.
ಅಲ್ಲ, ನಮ್ಮ ಭಾಗದಾಗ ಹೇಳ್ತೇನೆ, ನಮ್ಮ ಭಾಗದಾಗ ಹೇಳ್ತೇನೆ, ಎಲ್ಲಾ ಕಡೆ ಪುರಾಣ ಬರೋ, ನಿಮ್ಮ ಭಾಗದಾಗ ಪುರಾಣ ಬರೋದಿಲ್ಲ. ಹಾನಿ ಮಾಡೋಣ ಒಟ್ಟಿನ ಮಹಾರಾಷ್ಟ್ರ ಹೊಟ್ಟೆ ಪುರಾಣ ಬರೋದಿಲ್ಲ, ಈ ಕಡೆ ತಳಗಡೆ ಭಾಗದಾಗ ಪುರಾಣ ಬರೋದಿಲ್ಲ.
ಆಹಾ. ಹೌದು. ಹೊಟ್ಟೆ ಈ ಕಡೆ ಸೈಡ್.
ಕಂಗಾಲ ಶಿವ ಯಾವ ಭಾಗದವ, ಸೋನಾಲ ಸೇರು ಯಾವ ಭಾಗದವ, ಇವ್ರು ಯಾವ ಭಾಗದವ್ರು ತಿಳ್ಕೊಂಡು ಇವ್ರು ಪುರಾಣ ಬರ್ದಾರ ಇವತ್ತು ಇಲ್ಲ.
ಆಹಾ. ಹೌದು ಹೌದು ಹೌದಾ.
ಅಲ್ಲದ ಮಾತಾಡಿ ಇಲ್ಲದ ಮಾತಾಡಿ ಇಲ್ಲಿಗೆ ತಣ್ಣಿ ಹೊರಿಸಿ ಹೋಗ್ಬೇಡ ಮಾಸ್ತರ.
ಆಹಾ.
ಮಾಸ್ತರ್ ಉಳ್ಕೊಂಡು ಹೋಗ, ಕೈಯಾಗ ಸಿಕ್ಕ ಬೇಸ್ತಾರ ಹೋಗಕ್ ಹೋಗ್ಬೇಡ ಇವತ್ತ.
ಹೌದೌದೌದೌದೌದು.
ಹೌದಿಲ್ಲ? ಅದಕ್ಕೆ ಇರ್ಲಿ.
ಹೌದು. ಆಹಾ.
ಈಗ ಚಾಲ ಮುಗಿದ್ರೊಳಗೆ ಹೊಟ್ಟೆ ಸಿದ್ಧ ಸಿರಿ ಬುಕ್ಕಾದೊಳಗ ಮೂರು ಪ್ರಶ್ನೆ ತೋರಿಸಿದ್ರ ಮಾಸ್ತರ್ ದೈವದ ಕಲ್ಲಿ ಚಪ್ಪಾಳೆ ಹೊಡಿಸ್ತಾರೆ, ಚಪ್ಪಾಳೆ ಹೊಡಿಸ್ತಾರೆ. ಮತ್ತ ಒಟ್ಟ ಇಲ್ಲಿ ಬೇರೆ ಬುಕ್ ಪ್ರಶ್ನೆ ತರೋಂಗಿಲ್ಲ, ಸಿದ್ಧ ಸಿರಿ ಬುಕ್ಕನ ಬರ್ಬೇಕು ಅಂತ ರೆಕಾರ್ಡಿಂಗ್ ಐತಿ.
ಹಂಗೂ ನಮ್ದು ಚಪ್ಪ. ಆಹಾ.
ಎಲ್ಲ ಕೇಳಿರ್ತಕ್ಕಂಥ ಪ್ರಶ್ನೆ ರೆಕಾರ್ಡಿಂಗ್ ಸಿದ್ಧ ಸಿರಿ ಬುಕ್ಕನ ಕೊಡ್ತೇನೆ ಅಂತ ರೆಕಾರ್ಡಿಂಗ್ ಮಾಡ್ಕೊಂಡೆ ಮತ್ತೆ ಹೇಳ್ಯಾರ ಮಾಸ್ತರ್.
ಹೌದು. ಆಹಾ.
ಹಾ, ಬುಕ್ಗಳು ಕೂಡ ಎಲ್ಲಾ ಪ್ರಶ್ನೆ ಹೇಳ್ತಾರ.
ಹೌದೌದು.
ಹೌದಿಲ್ಲ?
ಆಹಾ.
ಬಹಳ ಮಾತಾಡ್ಲಾರ, ದೈವಕ್ಕೆ ಓಜಾಗ್ಲಾರ, ಸತ್ಯ ಸುಂದರ ಖಾಲಿ ಹಾಡಿ.
ಹಾಗೆ.
ನಮ್ಮ ರೂಟ್ 225 ಕಿಲೋಮೀಟರ್ ಪುಣ್ಯವಂತರ ನಾಳೆಗೆ ಅಮಾವಾಸ್ಯೆ ಬಂದ ನಮ್ಮ ಊರೊಳಗ ಜಾತ್ರೆ ಹೋಗ್ಬೇಕಾಗಿದೆ. ಎಲ್ಲಾರು ಕೂಡಿ ಮಂಗಳಾರತಿ ಮಾಡ್ತಿರ್ತಾರೆ. ದೈವಕ್ಕೆ ವಿಶ್ವಾಸ ಐತಿ.
ಮುಮ್ಮೆಟ್ಟಿ ಗುಡ್ಡಕ್ಕೆ ಜಾತ್ರೆ ಐತಿ, ಹೋಗ್ಬೇಕಾಗ್ಯದ.
ಮುಮ್ಮೆಟ್ಟೆ ಗುಡ್ಡಕ್ಕೆ ಮುಂಜಾನೆ ಹೋಗಿ ಹೊಳಿ ಬರ್ಬೇಕಾಗಿದೆ.
ಆಹಾ.
ಹಾ.